ಒಂದ್ಸಲ ಒಬ್ಬರು ಪ್ರಧಾನಮಂತ್ರಿಗಳು ಇದ್ರು. ಅವರು ಯಾವುದೋ ಒಂದು ಸಭೆಯನ್ನು ಆಯೋಜನೆ ಮಾಡಿ, ಇಂತಹ ದಿವಸ ಒಂದು ಸಭೆಯನ್ನು ಮಾಡ್ತೀನಿ ಅಂತ ಹೇಳಿದ್ರು. ಆ ಸಭೆಗೆ ಒಂದು ಲಕ್ಷ ಜನ ಬಂದ್ಬಿಟ್ರು. ಅವ್ರು ಈ ತರ ಈ ತರ ಹೇಳಿದ ತಕ್ಷಣ, ಸಭೆಯನ್ನು ಮಾಡ್ಲಿದ್ದೇನೆ ನಾನು ಅಂತ ಹೇಳಿದ ತಕ್ಷಣ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಜನ ಬಂದು ಅಲ್ಲಿ ಸಭೆಯಲ್ಲಿ ಬಂದು ನಿಂತ್ಕೊಂಡಿದ್ದಾರೆ. ಆವಾಗ ಆ ಪ್ರಧಾನಮಂತ್ರಿಗಳು ಅವರು ಹೇಳ್ತಿದ್ರು, ಅವ್ರ ಜೊತೆಯಲ್ಲಿದ್ದವರಿಗೆ ಹೇಳಿದ್ರು, ನೋಡಿದಿರಾ ನನ್ನ ಶಕ್ತಿ ನೋಡಿದ್ರಾ, ಇಂತಹ ದಿವಸ ನಾನು ಸಭೆಯನ್ನು, ನಾನು ಪ್ರಧಾನಮಂತ್ರಿ ಆಗಿದ್ದೀನಿ, ಇಂತಹ ದಿವಸ ನಾನೊಂದು ಸಭೆಯನ್ನು ಮಾಡ್ತೀನಿ ಅಂತ ಹೇಳಿದ ತಕ್ಷಣ ಎಷ್ಟು ಜನ ಬಂದಿದ್ದಾರೆ. ನಾನೇನು ಒಬ್ಬೊಬ್ಬರ ಮನೆಗೂ ಹೋಗಿ ಕರೆದಿದ್ದೇನಿಲ್ಲ, ಸುಮ್ಮನೆ ಹೇಳಿದ್ದೀನಿ ಅಷ್ಟೇ. ಹೇಳಿದ ತಕ್ಷಣ ಎಷ್ಟು ಜನ ಬಂದು ಇಲ್ಲಿ ಕೂತು, ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಜನ ಬಂದು ಇಲ್ಲಿ ಬಂದಿದ್ದಾರೆ, ಬಂದು ಇಲ್ಲಿ ನಿಂತ್ಕೊಂಡಿದ್ದಾರೆ ನೋಡಿ, ನನ್ನ ಭಾಷಣ ಕೇಳಕ್ಕೆ, ನಾನು ಹೇಳಿದ್ದನ್ನು ಕೇಳಕ್ಕೆ ನಿಂತ್ಕೊಂಡಿದ್ದಾರೆ ನೋಡಿ ಅಂತ ಒಬ್ಬ ಹೇಳಿ ಅವರು ಹೇಳಿದ್ರು. ಆಗ ಆ ಪಕ್ಕದಲ್ಲಿದ್ದವರು ಹೇಳಿದ್ರು, ಸ್ವಾಮಿ ನೀವು ದೊಡ್ಡ ಪ್ರಧಾನಮಂತ್ರಿ ಸ್ಥಾನದಲ್ಲಿದ್ದೀರಿ, ದೇಶದಲ್ಲೇ ದೊಡ್ಡ ಸ್ಥಾನ ಪ್ರಧಾನಮಂತ್ರಿ ಸ್ಥಾನ, ಅದರಲ್ಲಿ ನೀವಿದ್ದೀರಿ. ಇಂತಹ ಸ್ಥಾನದಲ್ಲಿರುವ ಕೂತಿರುವ ನೀವು ನಾನೊಂದು ಸಭೆ ಮಾಡ್ತೀನಿ ಅಂತ ಹೇಳಿದಾಗ ಒಂದು ಲಕ್ಷ ಜನ ಬಂದು ಕೂತಿದ್ದಾರೆ. ಹೌದು, ನಿಮ್ ಸಾಮರ್ಥ್ಯ ತುಂಬಾ ಇದೆ, ಹೌದು. ಆದ್ರೆ ಇನ್ನೊಂದು ವಿಷಯ ಹೇಳ್ತೀನಿ ತಿಳ್ಕೊಳ್ಳಿ. ನಮ್ಮ ಸಂಪ್ರದಾಯದಲ್ಲಿ, ನಮ್ಮ ಧರ್ಮದಲ್ಲಿ ಯಾರೋ ಒಬ್ಬರು ಜ್ಯೋತಿಷಿಗಳು, ಒಬ್ಬರು ಪಂಚಾಂಗ ಬರೆಯುವಂತಹ ಒಬ್ಬರು ಎಲ್ಲೋ ಯಾವುದೋ ಹಳ್ಳಿಯಲ್ಲಿ ಯಾವುದೋ ಮೂಲೆಯಲ್ಲಿ ಕೂತ್ಕೊಂಡು ಲೆಕ್ಕ ಹಾಕಿ, ಯಾವುದೇ ಸಾಧನಗಳಿಲ್ಲದೆ ತಮ್ಮ ಶಾಸ್ತ್ರ ಗ್ರಂಥಗಳನ್ನಿಟ್ಕೊಂಡು ಲೆಕ್ಕ ಹಾಕಿ ಅದರೊಳಗೆ ಬರೀತಾರೆ, ಇಂತಹ ವರ್ಷದಲ್ಲಿ ಇಂತಹ ದಿವಸದಿಂದ ಕುಂಭಮೇಳ ಬರುತ್ತೆ ಅಂತ ಬರೀತಾರೆ. ಒಂದು ವಾಕ್ಯವನ್ನು ಅವರು ಬರೀತಾರೆ ಅಷ್ಟೇ. ಬರೆದಾಗ ಅದಕ್ಕೆ ಎಷ್ಟು ಜನ ಬರ್ತಾರೆ ನೋಡಿ, ಎಷ್ಟು ಕೋಟಿ ಜನ ಬರ್ತಾರೆ ನೋಡಿ. ಇದು ನಮ್ಮ ಧರ್ಮದ ಸಾಮರ್ಥ್ಯ. ಹಾಗಾಗಿ ನಿಜವಾದಂತಹ ಸಾಮರ್ಥ್ಯ ಅಂದ್ರೆ ಇದು. ನೀವು ಇಷ್ಟು ದೊಡ್ಡ ಸ್ಥಾನದಲ್ಲಿ ಕೂತ್ಕೊಂಡು, ನೀವು ಗೊತ್ತಿದೆ, ನಿಮ್ಮ ಪರಿಚಯ ಎಲ್ರಿಗೂ ಇದೆ, ನೀವು ನಮ್ಮ ಪ್ರಧಾನಮಂತ್ರಿಗಳು, ಪ್ರಧಾನಮಂತ್ರಿ ಕರೀತಿದ್ದಾರೆ, ಆದ್ರಿಂದ ನಾವು ಹೋಗಬೇಕು ಅಂತ ಹೇಳಿ ಒಂದು ಲಕ್ಷ ಜನ ಬಂದಿದ್ದಾರೆ. ಆದ್ರೆ ಆ ಬರೆದಂಥವ್ರು ಎಲ್ಲೋ ಇದ್ದಾರೆ. ಆದ್ರೆ ಅವರು ಒಂದು ಕಡೆ ಕೂತ್ಕೊಂಡು ಒಂದು ವಾಕ್ಯ ಬರೆದಾಗ ಆ ಒಂದು ವಾಕ್ಯವನ್ನು ನೋಡಿಕೊಂಡು, ಅಂದ್ರೆ ಅದರ ಮೇಲೆ ಅಷ್ಟು ಪ್ರಾಮಾಣ್ಯ ಬುದ್ಧಿಯನ್ನಿಟ್ಟುಕೊಂಡು ಅಷ್ಟು ಶ್ರದ್ಧೆಯಿಂದ ಎಷ್ಟು ಜನ ಬಂದು ಆ ಸಂಖ್ಯೆಯನ್ನು ನೋಡಿದ್ರೆ ಇದು ಯಾವ ಸಂಖ್ಯೆ? ತುಂಬಾ ಅಲ್ಪವಾದಂತಹ ಒಂದು ಸಂಖ್ಯೆ. ನಿಜವಾದಂತಹ ಸಂಖ್ಯೆ ಅಂದ್ರೆ ಅದು. ಅದು ಅಂದ್ರೆ ಅಷ್ಟು ಪ್ರಾಮಾಣಿಕತೆ, ಅಷ್ಟು ಶ್ರದ್ಧೆ ನಮ್ಮವರು ನಮ್ಮ ಧರ್ಮದ ಮೇಲೆ ಹೊಂದಿದವರಾಗಿದ್ದಾರೆ. ನಮ್ಮ ಹಿಂದಿನವರೆಲ್ಲ ಈ ರೀತಿಯಂತಹ ಒಂದು ಶ್ರದ್ಧೆಯನ್ನು ಹೊಂದಿದವರಾಗಿದ್ದಾರೆ. ಆದ್ರಿಂದ ಬರೀ ಇಷ್ಟಕ್ಕೆ ನೀವು ಅಹಂಕಾರ ಪಡಬೇಡಿ ಅಂತ ಹೇಳಿ ಅವರು ಅವ್ರಿಗೆ ಹೇಳಿದ್ರು ಅಂತ ಹೇಳಿ ಒಂದು ಕಥೆ.